ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery. So ಇನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತುಂಬ ಚೆನ್ನಾಗಿರುವಂತಹ ಮೂರು ಡಿಸೈನ್ ಹಾಕಿದ್ದೀನಿ. ಸೊ ಇತ್ತೀಚೆಗೆ ತುಂಬ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಇವಾಗ ನನಗೆ ನವೆಂಬರ್ ಆಲ್ಮೋಸ್ಟ್ ನವೆಂಬರ್ ಕಳೀತಾ ಇದ್ದಂಗೆ ಸೊ ಡಿಸೆಂಬರ್ ಪೂರಾ ಆಲ್ಮೋಸ್ಟ್ ತುಂಬ ಕಮ್ಮಿ ಆಗೋಗಿತ್ತು ಕೆಲಸ. ಯಾಕೆ ಅಂತಂದರೆ ಧನುರ್ಮಾಸ ಸ್ಟಾರ್ಟ್ ಆಗುತ್ತಲ್ವಾ, ಇನ್ನು ಧನುರ್ಮಾಸ ಸ್ಟಾರ್ಟ್ ಆದಮೇಲೆ ಆಲ್ಮೋಸ್ಟ್ ಕೆಲಸ ಕಮ್ಮಿ. ಧನುರ್ಮಾಸ ಮುಗಿಯೋದೇ ಸಂಕ್ರಾಂತಿ ಕಳೆಯೋವರೆಗೂ ಧನುರ್ಮಾಸ ಮುಗಿಯಲ್ಲ. ಆ ಟೈಮಲ್ಲಿ ಯಾರೂ ಕೂಡ ಹೊಸ ಬಟ್ಟೆಗಳನ್ನು ಪರ್ಚೇಸ್ ಮಾಡಲ್ಲ. ಸೊ ಮದುವೆಗಳಂತೂ ಯಾವ ಕಾರ್ಯಗಳು ನಡೆಯೋದಿಲ್ಲ, ಅಂದರೆ ಶುಭ ಕಾರ್ಯಗಳಂತೂ ಸಿಗೋದಿಲ್ಲ, ಶುಭ ದಿನಾಂಕಗಳು ಅಂದರೆ ಡೇಟ್ ಕೂಡ ಸಿಗೋದಿಲ್ಲ. ಸೊ ಎಲ್ಲ ಫಿಫ್ಟೀನ್ತ್ ಆದಮೇಲೆ ವೆಡ್ಡಿಂಗ್ ಡೇ ಸಿ ಸ್ಟಾರ್ಟ್ ಆಗೋದು. ಡೇಗಳು ತುಂಬಾ ಮದುವೆಗಳು ಬಂದಿದೆ. ಇವಾಗ ತುಂಬ ಬೇಗ ಬೇಗ ಹಬ್ಬಗಳು ಕೂಡ ಬಂದಿದೆ. ಸೊ ಯುಗಾದಿ ಕೂಡ ಅಷ್ಟೇ ತುಂಬ ಬೇಗ ಬಂದಿದೆ. ಏಪ್ರಿಲ್ ಸಿಗ್ತಾ ಇತ್ತು ಯುಗಾದಿ. ಸೊ ಇವಾಗ ಮಾರ್ಚಲ್ಲೇ ಬಂದ್ಬಿಟ್ಟಿದೆ ಯುಗಾದಿ. ಹಾಗಾಗಿ ಎಲ್ಲ ಒಂದು ತಿಂಗಳು ಮುಂಚೆ ಬಂದಿರೋದ್ರಿಂದ ಸೊ ನಮಗೆ ಸಂಕ್ರಾಂತಿ ಆಲ್ಮೋಸ್ಟ್ ನನಗೆ ಹೋದ ವರ್ಷ ಸಂಕ್ರಾಂತಿ ಆದಮೇಲೆ ನನಗೆ ಸೀಸನ್ ಸ್ಟಾರ್ಟ್ ಆಗಿದೆ. ಅಂದರೆ ಸಂಕ್ರಾಂತಿ ಕಳೆದ ಮೇಲೆ ನಾವು ಸಿಕ್ಕಾಪಟ್ಟೆ ಬ್ಲೌಸ್ಗಳು ಬಂತು. ಸೊ ಈ ಸಲ ಇನ್ನು ಸಂಕ್ರಾಂತಿ ಕೂಡ ಬಂದಿಲ್ಲ, ನಮ್ಗೆ ಆಲ್ರೆಡಿ ಆವಾಗಲೇ ಕೆಲಸಗಳು ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಸೊ ನನಗೆ ಆಲ್ರೆಡಿ ಮೂರು ಮದುವೆ ಬ್ಲೌಸ್ಗಳು ಬಂದಿದೆ. ಅದರಲ್ಲಿ ನಿಮಗೆ ಒಂದು ಮದುವೆ ಬ್ಲೌಸ್ ಮೂರು ಬ್ಲೌಸ್ನ ಹಾಕಿದ್ದೀನಿ. ತುಂಬಾ ಡಿಸೈನ್ ತುಂಬ ಚೆನ್ನಾಗಿದ್ದಾವೆ, ನಮಗೆ ತುಂಬ ಚೆನ್ನಾಗಿರೋ ಡಿಸೈನ್ಸ್ನ ಹಾಕ್ಕೊಂಡಿದ್ದಾರೆ. ಸೊ ಎಲ್ಲ ಕೂಡ ಹೊಸ ಹೊಸ ಡಿಸೈನ್ಸು. ಸೊ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಒಂದು ಮದುವೆ ಬ್ಲೌಸಿಂದು ಮೂರು ಡಿಸೈನ್ನ ಹಾಕಿದ್ದೀನಿ. ಸೊ ಮೂರು ಬ್ಲೌಸ್ಗೆ ಅದನ್ನು ನಾನು ನಿಮ್ಮ ಹತ್ರ ಕ್ಲಿಯರಾಗಿ ಶೇರ್ನ ಮಾಡ್ಕೊಳ್ತೀನಿ. ಅದು ಪ್ರೈಸ್ ಕೂಡ ನಿಮಗೆ ಹಾಗೆ ಮೆನ್ಷನ್ ಮಾಡ್ತೀನಿ. ಸೊ ಇನ್ನು ನನಗೆ ಮೂರು ಮದುವೆ ಬ್ಲೌಸ್ಗಳು ಬಂದಿದ್ದಾವೆ. ಸೊ ಬರ್ತಾ ಮುಂದೆ ಹಾಗೆ ಬರ್ತಾ ಬರ್ತಾ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವಾಗ ನಿಮಗೆ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಈಸಿಯಾಗಿ ನನಗೆ ಪ್ರತಿಯೊಂದನ್ನು ಹೇಳ್ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸೀಸನ್ನೇ ಇಲ್ಲದೆ ಕೆಲಸ ಇರಲಿಲ್ಲ, ಬರೀ ಒಂದು ಎರಡು ಬರೋದು, ಬ್ಲೌಸ್ಗಳು ಹಾಕ್ಕೊಳ್ತಾ ಇದ್ದೆ, ಕೊಟ್ಬಿಡ್ತಾ ಇದ್ದೆ. ಸೊ ಇನ್ನೇನು ಅದನ್ನೇನು ವಿಡಿಯೋ ಮಾಡೋದು ಅಂತ ಸುಮ್ಮನೆ ಆಗ್ಬಿಡ್ತಿದ್ದೆ. ಇವಾಗ ನನಗೆ ಫುಲ್ಲು ಸೀಸನ್ ಆಗಿರೋದ್ರಿಂದ ಸೊ ನನಗೆ ಆರಾಮಾಗಿ ಪ್ರತಿಯೊಂದು ಡಿಸೈನ್ಸ್ ಹೊಸ ಹೊಸ ಡಿಸೈನ್ಸ್ನ ಹಾಕ್ತಾ ಇರ್ತೀನಿ, ನಿಮಗೆ ತೋರಿಸ್ತಾ ಇರ್ಬೋದು. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಯಾರಿಗಾರು ಎಂಬ್ರಾಯ್ಡಿಂಗ್ ಮಾಡಿಸ್ಬೇಕು ಅಂತಂದರೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನಿಮ್ಗೇನಾದರೂ ಬ್ಲೌಸ್ಗೆ ಎಂಬ್ರಾಯ್ಡಿಂಗ್ ಮಾಡಿಸ್ಬೇಕು ಅಂತ ಅಂದರೆ ಸೊ ನನಗೆ ಈ ನಂಬರ್ಗೆ ಕಾಂಟ್ಯಾಕ್ಟ್ನ ಮಾಡಿ. ಕೊರಿಯರ್ ಕೂಡ ಫೆಸಿಲಿಟೀಸ್ ಇರುತ್ತೆ, ನಿಮ್ಮ ಕೊರಿಯರ್ ಕೂಡ ಮಾಡ್ತೀವಿ. ಸೊ ವರ್ಕ್ನ ಮಾಡಿಬಿಟ್ಟು ನಿಮ್ಗೆ ಕೂಡ ನಿಮ್ಮ ಊರಿಗೆ ಕೂಡ ಕೊರಿಯರ್ನ ಮಾಡ್ತೀವಿ. ಸೊ ನಿಮ್ಗೆ ಏನಾದ್ರು ಫೆಸಿಲಿಟೀಸ್ ಬೇಕು ಅಂದರೆ, ಹಾಗೆ ಡಿಸೈನ್ಸ್ ಬೇಕು ಅಂದರೂ ಕೂಡ ನಾನು ಡಿಸೈನ್ಸ್ನ ಕೂಡ ಸೇಲ್ ಮಾಡ್ತಾ ಇದ್ದೀವಿ. ಸೊ ನಾನು ಸ್ಕ್ರೀನಲ್ಲಿ ನಂಬರ್ನ ಹಾಕಿರ್ತೀನಿ. ಸೊ ಆ ನಂಬರ್ಗೆ ನಿಮ್ಗೆ ಯಾರು ಡಿಸೈನ್ಸ್ಗಳು ಬೇಕು ಅಂತ ಅಂದರೆ ಅದನ್ನು ಕೂಡ ಅವೈಲಬಲ್ ಸಿಗುತ್ತೆ. ನೀವು ಯಾವ ಡಿಸೈನ್ಸ್ ಬೇಕಂದರೆ ತಗೊಳ್ಬೋದು. ಅಂದರೆ ಎಲ್ಲೋ ಹೊರಗಡೆ ಇರೋ ಡಿಸೈನ್ಸು ಸಿಗೋಲ್ಲ, ನಮ್ಮ ಹತ್ರ ಏನು ಅವೈಲಬಲ್ ಇರುತ್ತಲ್ವ, ಸೊ ನಮ್ಮ ಹತ್ರ ಇರೋ ಡಿಸೈನ್ಸ್ನ ಮಾತ್ರ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ನಾನು ಇವಾಗ ಪ್ರತಿಯೊಂದು ಇವಾಗ ಯಾವ ಡಿಸೈನ್ಸ್ನ ತೋರಿಸಿಲ್ಲ, ಅವೆಲ್ಲ ನಿಮಗೆ ಡಿಸೈನ್ಸ್ ಬೇಕು ಅಂದರೆ ಸ್ಕ್ರೀನ್ಶಾಟ್ನ ಹೊಡೆದು ನನಗೆ ಕಳಿಸಿ. ಮತ್ತು ನಾನು ಸಪ್ರೇಟಾಗಿ ಡಿಸೈನ್ಸ್ಗಳಿದ್ದಾವೆ, ಸೊ ಆ ಡಿಸೈನ್ಸ್ ವೀಡಿಯೋನ ಸಪ್ರೇಟಾಗಿ ವೀಡಿಯೋನ ಮಾಡಿದ್ದೀನಿ. ಸೊ ನೀವು ಅದೆಲ್ಲ ಹೋಗಿ ನಿಮಗೆ ಡಿಸೈನ್ಸ್ ಬೇಕು ಅಂದರೆ ತಗೋ.
ಇನ್ನು ಮೊದಲನೇ ಡಿಸೈನ್ ಬಂದ್ಬಿಟ್ಟು ನೋಡಿ ಈ ತರ ಇದೆ. ಸೊ ತುಂಬಾನೇ ಚೆನ್ನಾಗಿದೆ. ಲೈನ್ ಲೈನ್ ಅಲ್ಲಿ ಒಂಥರ ಫ್ಲವರ್ ಬಂದಿರೋದು. ಸೊ ಇದಕ್ಕೆ ಬಂದ್ಬಿಟ್ಟು ಒಂದು ಸ್ಟೋನ್ ನ ಹಾಕಿದ್ದೀನಿ. ಸೊ ಎರಡಕ್ಕೂ ಕೂಡ ಈ ತರ ಒಂದು ಒಳ್ಳೆ ಕಾಂಬಿನೇಷನ್ ಅಲ್ಲಿ ಬಂದಿರುವಂತಹ ಡಿಸೈನು. ಸೊ ಎರಡೇ ಕಲರ್ ಕಾಂಬಿನೇಷನ್ ಇದಕ್ಕೆ. ಸೊ ನಾನು ಕೂಡ ಎರಡೇ ಕಲರ್ ಕಾಂಬಿನೇಷನ್ ಮಾಡಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ ಡಿಸೈನು. ಇನ್ನು ಇದು ಬಂದ್ಬಿಟ್ಟು ಬ್ಯಾಗ್ಗೆ ನೋಡಿ ಈ ತರ ಒಂದು ರೌಂಡ್ ಅಂದ್ರೆ ರೌಂಡ್ ಶೇಪ್ ಅಲ್ಲೇ ಬಂದಿರುವಂತಹ ಡಿಸೈನು. ಇದು ಕೂಡ ಎರಡೇ ಕಲರ್ ಕಾಂಬಿನೇಷನ್ ಅಲ್ಲಿ ಹಾಕಿರುವಂತದ್ದು. ತುಂಬಾ ಚೆನ್ನಾಗಿದೆ ಡಿಸೈನು. ಸೊ ಬ್ಯಾಕ್ಗೂ ಕೂಡ ಈ ತರ ಬುಟ್ಟ ಬುಟ್ಟ ಬಂದಿರುವಂತದ್ದು. ಸೊ ತುಂಬಾ ಚೆನ್ನಾಗಿರೋದು, ಸ್ವಲ್ಪ ಗ್ರ್ಯಾಂಡ್ ಲುಕ್ ಬರುತ್ತೆ ಇದು. ಇನ್ನು ಫ್ರಂಟ್ಗೂ ಕೂಡ ಅಷ್ಟೇ ನೀವು ನೋಡ್ಬೋದು ನೋಡಿ, ಫ್ರಂಟ್ಗೂ ಕೂಡ ಈ ತರ ಒಂದೊಂದು ಬುಟ್ಟನ ಬರುತ್ತೆ. ತುಂಬಾ ಅಂದ್ರೆ ಇವಾಗ ನಮ್ಗಳಲ್ಲಿ ಟ್ರೆಂಡಿಂಗ್ ಅಲ್ಲಿ ಓಡ್ತಿರೋ ಡಿಸೈನ್ಗಳಲ್ಲಿ ಇದು ಕೂಡ ಇನ್ನು ಇದ್ರ ಪ್ರೈಸ್ ಬಂದ್ಬಿಟ್ಟು ಒಂದೂವರೆ ಆಗುತ್ತೆ. ಸೊ ನಾನು ಇದನ್ನ ಒಂದೂವರೆ ಸಾವಿರಕ್ಕೆ ಈ ಒಂದು ಡಿಸೈನ್ನ ಹಾಕಿ ಕೊಟ್ಟಿರುವಂಥದ್ದು. ತುಂಬಾನೇ ಚೆನ್ನಾಗಿದೆ ಡಿಸೈನ್. ಎರಡನೇದು ಬಂದ್ಬಿಟ್ಟು ನೋಡಿ, ಇದು ಕಟ್ ವರ್ಕ್ ಡಿಸೈನು. ಸೊ ಇದು ನಾನು ಕಟ್ ವರ್ಕ್ ಅಲ್ಲಿ ಹಾಕಿರುವಂಥದ್ದು. ಇದು ಇದು ಬಂದ್ಬಿಟ್ಟು ನಿಮಗೆ ಮೂರು ಕಲರ್ ಕಾಂಬಿನೇಷನ್ ಅಲ್ಲಿ ಸಿಗುತ್ತೆ. ನಾನು ಬಂದ್ಬಿಟ್ಟು ಎರಡೇ ಕಲರ್ ಕಾಂಬಿನೇಷನ್ ಮಾಡಿ ಹಾಕೊಂಡಿದ್ದೀನಿ. ಮೂರು ಬೇಕಾದರೂ ಹಾಕೊಳ್ಬೋದು. ಸೊ ನಾನು ಎರಡೇ ಕಲರ್ ಕಾಂಬಿನೇಷನ್ನ ಹಾಕೊಂಡ್ರೆ ಸಿಸ್ಟಮಲ್ಲೇ ಸೆಟ್ ಮಾಡಿ ಹಾಕೊಂಡಿರುವಂಥದ್ದು. ಇಲ್ಲೂ ಬೇಕಾದ್ರೂ ಸಿಸ್ಟಮಲ್ಲೂ ಮಾಡ್ಕೊಳ್ಬೋದು, ನೀವು ಡೈರೆಕ್ಟು ವರ್ಕ್ ಮಾಡ್ಬೇಕಾದ್ರೆ ಮಾನಿಟರ್ ಕೂಡ ಬೇಕಾದ್ರೂ ಮಾಡ್ಕೊಳ್ಬೋದು. ಸೊ ಎರಡು ನಾನು ಇದು ಎರಡನೇ ಡಿಸೈನು. ಸೊ ಲೈನ್ ಲೈನ್ ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ ಕಟ್ ವರ್ಕು. ಇದಕ್ಕೆ ಯಾವುದೇ ಥರ stone chain ball chain available ಇಲ್ಲ. ತುಂಬಾ ಚೆನ್ನಾಗಿರುವಂತಹ ಡಿಸೈನ್. ಬ್ಯಾಕಲ್ಲಿ ನೋಡಿ, ಬ್ಯಾಕಲ್ಲಿ ಬಂದ್ಬಿಟ್ಟು ಈ ಥರ ಡಿಸೈನ್ ಹಾಕಿದೆ. ಸೊ ಕಟ್ ವರ್ಕಲ್ಲಿ ಬಂದಿರುವಂತಹ ಡಿಸೈನು. ಸೊ ಇದಕ್ಕೂ ಕೂಡ ನೋಡಿ ಬುಟ್ಟ ಬುಟ್ಟ ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಸಣ್ಣ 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 ಬುಟ್ಟ ಬರುತ್ತೆ. ತುಂಬ ಚೆನ್ನಾಗಿರುವಂತಹ ಕಟ್ ವರ್ಕ್ ಡಿಸೈನು. ತುಂಬ ಜನ ಲೈಕ್ ಮಾಡ್ತಾರೆ ಇವಾಗಂತೂ ಕಟ್ ವರ್ಕ್ ಡಿಸೈನ್ನ. ಸೊ ಇದು ಕೂಡ ಮೂರು ಕಲರ್ ಕಾಂಬಿನೇಷನ್ ಅವೈಲಬಲ್ ಇದೆ. ನಾನು ಎರಡೇ ಕಲರ್ ಕಾಂಬಿನೇಷನ್ ಮಾಡಿ ಹಾಕೊಂಡಿದ್ದೀನಿ. ಸೊ ಈ ಪ್ರೈಸ್ ಬಂದ್ಬಿಟ್ಟು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಈ ಒಂದು ಡಿಸೈನ್ ನಾನು ಹಾಕಿ ಕೊಟ್ಟಿರುವಂಥದ್ದು. ಇದು ಬಂದ್ಬಿಟ್ಟು ನವಿಲು, ಇದು ಆಪೋಸಿಟ್ ಆಪೋಸಿಟ್ ಹಾಕಬೇಕು. ಸೊ ಒಂದು ನವಿಲ್ ಮಕ್ಕ ಈ ಥರ ಮಾಡಿದೆ, ಒಂದು ನವಿಲ್ ಮಕ್ಕ ಈ ಕಡೆ ಮಾಡಿದೆ. ಸೊ ಇದನ್ನ ನಾನು ಸಿಂಗಲ್ ಹೆಡ್ಡಲ್ಲೇ ಅವೈಲಬಲ್ ಅಂದರೆ ಸಿಂಗಲ್ ಹೆಡ್ಡಲ್ಲೇ ಹಾಕಿರುವಂಥ ಡಿಸೈನು. ಸೊ ಇದು ಬಂದ್ಬಿಟ್ಟು ಕಲರ್ ಕಾಂಬಿನೇಷನ್ ಇಲ್ಲ, ಮತ್ತು ಸಿಲ್ವರು ಮತ್ತು ಗೋಲ್ಡಲ್ಲಿ ಸ್ವಲ್ಪ ಹೈಲೈಟ್ನ ಮಾಡಿದ್ದೀನಿ. ಗೋಲ್ಡು ತುಂಬ ಜಾಸ್ತಿ ಹೈಲೈಟ್ನ ಕೊಟ್ಟಿದ್ದೀನಿ. ಸೊ ಬಾರ್ಡರ್ ಕಲರ್ನೇ ಹೈಲೈಟ್ ಮಾಡಾಕಿದ್ದೀನಿ. ಸಿಲ್ವರ್ ಸುಮ್ಮನೆ ಟಚ್ನ ಕೊಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಲುಕ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಕಲರ್ ಕಾಂಬಿನೇಷನ್ ಇಲ್ಲ ಅಂತ ಅಂದಾಗ ಸಿಲ್ವರಲ್ಲಿ ಕಲರ್ ಕೊಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದನ್ನು ಕೇಳ್ಬಿಟ್ಟು ಕೊಡಿ, ಸುಮ್ಮನೆ ಕೊಡೋಕೆ ಹೋಗ್ಬೇಡಿ. ಸೊ ನಾವು ಕೂಡ ಪ್ರತಿಯೊಬ್ಬರಿಗೂ ಕೇಳಿನೇ ಕೊಡೋದು, ಹಾಕ್ಲಾ ಬೇಡವಾ ಅಂತ ಕೇಳಿ ಕೊಡ್ತೀವಿ, ಯಾಕಂದರೆ ಕೆಲವ್ರು ಬೇಡ ಅಂತಾರೆ. ಸೊ ಇದು ರನ್ನಿಂಗೇ ಬಂದಿರೋದ್ರಿಂದ ನಾವು ಪಿಂಕ್ ಮೇಲೆ ಪಿಂಕ್ ಕೊಡೋಕೆ ಬರಲ್ಲ, ಚೆನ್ನಾಗಿ ಕಾಣೋದು ಇಲ್ಲ ಕಲರ್ ಕಾಂಬಿನೇಷನು. ಸೊ ಹಾಗಾಗಿ ಇದು ಕೂಡ ಮೂರು ಕಲರ್ ಕಾಂಬಿನೇಷನ್ ಬರುತ್ತೆ, ಬಟ್ ನಾನು ಎರಡೇ ಕಲರ್ ಕಾಂಬಿನೇಷನ್ನ ಮಾಡಿ ಹಾಕಿದ್ದೀನಿ, ಯಾಕಂದರೆ ಕಾಂಟ್ರಾಸ್ಟ್ ಬಂದಿರೋದ್ರಿಂದ ಯಾವುದೇ ಥರ ನಮಗೆ ಕಲರ್ ಕಾಂಬಿನೇಷನ್ ಇಲ್ವಲ್ಲ, ಹಾಗಾಗಿ ಸಿಲ್ವರ್ ಮತ್ತು ಗೋಲ್ಡನ್ನು ಹೈಲೈಟ್ ಮಾಡಿದ್ದೀನಿ. ಅಂದರೆ ಗೋಲ್ಡೇ ಹೈಲೈಟ್ನ ಮಾಡಿದ್ದೀನಿ, ಸಿಲ್ವರ್ನ ಸುಮ್ಮನೆ ಟಚ್ ಕೊಟ್ಟಿದ್ದೀನಿ. ತುಂಬಾ ಲುಕ್ ವೈಸ್ ಸಖತ್ತಾಗಿದೆ ನಿಜವಾಗ್ಲೂ ಹೇಳ್ಬೇಕು ಅಂದರೆ. ಸೊ ನವಿಲ್ ಡಿಸೈನು ಸಖತ್ತಾಗಿ ಕಾಣಿಸ್ತಾ ಇದೆ. ಬ್ಯಾಕಲ್ಲೂ ಕೂಡ ಅಷ್ಟೇ, ನೀವು ನೋಡ್ತಾ ಇರ್ಬೋದು ಬ್ಯಾಕಲ್ಲೂ ಡಿಸೈನು ತುಂಬ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ಸಿಲ್ವರ್ ಮತ್ತು ಕಾ ಗೋಲ್ಡಲ್ಲೇ ನಾನು ಇದನ್ನು ಕೂಡ ಮಾಡಿರೋದು. ಸೊ ಇದರಲ್ಲಿ ನಿಮಗೆ ತುಂಬ ಚೆನ್ನಾಗಿ ಕಾಣಂದ್ರೆ ನಿಮಗೆ ಕಾಂಬಿನೇಷನೇ ಇಲ್ಲ ಅಂತ ಅಂದಾಗ ಸಿಲ್ವರ್ ಟಚ್ ಕೊಟ್ಟಾಗ ನೋಡಿ ಈ ಥರ ಕಾಣಿಸುತ್ತೆ. ಆರಾಮಾಗಿ ನೀವು ವೇರ್ ಮಾಡ್ಬೋದು ಸ್ಯಾರಿನ, ತುಂಬಾನೇ ಲುಕ್ ಕೊಡಿಸುತ್ತೆ. ಆ ಸಿಲ್ವರ್ ಅನ್ನೋದು ಒಂಥರ ಒಂದು ಆಲ್ ಟೈಮ್ ಸೀರೆಗೆಲ್ಲ ಅಂದರೆ ಕಾಂಬಿನೇಷನ್ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಫ್ರಂಟ್ಗೂ ಕೂಡ ಈ ಥರ ಹಾಕಿದ್ದೀನಿ. ಸೊ ಕುಂದನ್ನು ಸ್ವಲ್ಪ ಕಮ್ಮಿನೇ ಇದಕ್ಕೆ, ಅಂದರೆ ವರ್ಕೇ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಕುಂದನ್ ಇಲ್ಲಿ ಯಾವುದೇ ಥರ ಹೈಲೈಟ್ ಕಾಣಿಸ್ತಾ ಇಲ್ಲ. ನಮಗೆ ಮೇನ್ ಏನಿದ್ರು ಬರೀ ಥ್ರೆಡ್ ವರ್ಕೇ ಜಾಸ್ತಿ ಕಾಣಿಸ್ತಾ ಇರೋದು. ಈ ಒಂದು ಡಿಸೈನ್ ನಾನು ಸಾವಿರದ ಎಂಟುನೂರು ರೂಪಾಯಿಗೆ ಹಾಕೊಟ್ಟಿರೋದು, ಯಾಕಂದರೆ ಹ್ಯಾಂಡು ತುಂಬಾ ಕಾಸ್ಟ್ಲಿ ಬರುತ್ತೆ, ತುಂಬಾ ಗ್ರ್ಯಾಂಡ್ ಲುಕ್ ಇದೆ. ಹಾಗಾಗಿ ಇದು ಸ್ವಲ್ಪ ನಿಮಗೆ ಕಾಸ್ಟ್ಲಿ ಬೀಳುತ್ತೆ. ಸಾವಿರದ ಎಂಟುನೂರು ರೂಪಾಯಿಗೆ ನಾನು ಹಾಕಿ ಕೊಟ್ಟಿರೋದು. ಸೊ ನಮಗೆ ಈ ಮೂರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ.
ಇನ್ನು ಡಿಸೈನ್ ನ ನೋಡಿದ್ರೆ ಅಲ್ವಾ, ಡಿಸೈನ್ ಅಂದ್ರೆ ಸೊ ಒಂದೊಂದು ಒಂದೊಂದು ವಿಭಿನ್ನವಾಗಿರುತ್ತೆ. ಸೊ ಒಂದೊಂದು ಕೂಡ ಒಂದೊಂದು ಪ್ರೈಸ್ ಅಲ್ಲಿ ಬರುತ್ತೆ. ಸೊ ಇನ್ನು ಮೇಲೆ ನಾವು ಹಾಕುವಂತಹ ಡಿಸೈನ್ಸ್ ಎಲ್ಲ ಆಲ್ಮೋಸ್ಟ್
ಕೆಲವೆಲ್ಲ ಇನ್ನು ಸೀಸನ್ ಸ್ಟಾರ್ಟ್ ಆಯ್ತಲ್ವಾ, ಸೊ ಸಿಕ್ಕಾಪಟ್ಟೆ ಬ್ಲೌಸ್ಗಳು ಬರುತ್ತೆ. ಸೊ ಹಾಗೆ ನಿಮ್ಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಯಾವ ರೀತಿಲಿ ವರ್ಕ್ ಮಾಡೋದು, ಹಾಗೆ ಯಾವ ರೀತಿಲಿ ನಾವು ಡೆವಲಪ್ಮೆಂಟ್ ಆಗ್ಬೇಕು, ಆ ಹೇಗೆಲ್ಲ ಮಾಡ್ಬೇಕು ಅನ್ನೋದನ್ನ ನಾನು ಹಾಗೆ ಒಂದ್ ಇನ್ಮೇಲೆ ವಿಡಿಯೋಗಳಲ್ಲಿ ನಾನು ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ತಾ ಹೋಗ್ತೀನಿ. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ರು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇರೋದು ಖಂಡಿತವಾಗ್ಲೂ ವ್ಯಾಲಿಡ್ ಅನ್ಸಿದ್ರೆ ನಾನು ಖಂಡಿತವಾಗ್ಲೂ ಅದಕ್ಕೊಂದು ಒಳ್ಳೆ ವಿಡಿಯೋನ ಮಾಡಿ ನಿಮ್ಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರಾದ್ರೂ ಹೆಣ್ಮಕ್ಳು ನೀವು ಬಿಸ್ನೆಸ್ ಮಾಡ್ಬೇಕು, ಮುಂದೆ ನಾವು ಬರ್ಬೇಕು, ಆಮೇಲೆ ಯಾವ ರೀತಿ ಮಾಡೋದು ಅಂತೆಲ್ಲ ಎದುರ್ಕೊಂಡಿದ್ರೆ, ಯೋಚನೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆಲ್ಲರಿಗೂ ಒಂದು ಒಳ್ಳೆ ಐಡಿಯಾ ಸಿಗುತ್ತೆ ನಾನು ಮಾಡೋ ವಿಡಿಯೋ ಇಂದ. ಸೊ ಹೆಣ್ಮಕ್ಳಿಗೆ ಅಂತ ಮಾಡ್ತಾ ಇರೋ ಅಂತ ವಿಡಿಯೋಗಳು ನಿಜವಾಗ್ಲೂ ಇದು ಒಂದು ಹೆಣ್ಮಗಳಾಗಿ ಆರಾಮಾಗಿ ಮನೇಲೇ ಆಗಿರ್ಬೋದು, ಒಂದು ಅಂಗಡಿ ಮಾಡ್ಕೊಂಡು ಶಾಪಲ್ಲೇ ಆಗಿ ಧೈರ್ಯವಾಗಿ ನಮ್ಮ ಒಂದು ಓನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಣ. ಎಲ್ಲೋ ಯಾರ್ದೋ ಕೈ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ಸೊ ಎಲ್ಲರೂ ಒಂದೇ ಇಲ್ಲ, ಐದು ಬೆಳ್ಳು ಸಮ ಇಲ್ಲ. ಸೊ ಎಲ್ಲಾರು ಓನ್ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಸೊ ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ನಾವು ಮಾಡ್ಬೋದು. ನಾನು ಮಾಡೇ ಮಾಡ್ತೀನಿ ಅಂದ್ರೆ ಎಷ್ಟೇ ಕಷ್ಟ ಇದ್ರೂ ಕೂಡ ನಾವು ಮುಂದೆ ನಿಂತು ಮಾಡ್ಬೋದು. ಸೊ ಕೆಲವೆಲ್ಲ ಕೆಲಸಗಳು ನಾವು ಓನ್ ಬಿಸ್ನೆಸ್ ಮಾಡಿ ಸಕ್ಸಸ್ ಆಗ್ಬೋದು. ಸೊ ಎಲ್ಲಾ ಬಿಸ್ನೆಸ್ ಸಕ್ಸಸ್ ಮಾಡೋಕ್ಕಾಗಲ್ಲ, ಕೆಲವೊಂದು ಬಿಸ್ನೆಸ್ಗಳನ್ನ ಆರಾಮಾಗಿ ಸಕ್ಸಸ್ ಮಾಡ್ಕೊಂಡು ನಾವು ಮುಂದೆ ಹೋಗ್ಬೋದು. ಅದರಲ್ಲೂ ಹೆಣ್ಣು ಮಕ್ಳಿಗೆ ಸೊ ಓನ್ ಬಿಸ್ನೆಸ್ ಅಂದ್ರೆ ಇದು ತುಂಬಾನೇ ಬೆಸ್ಟ್ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲಾ ಹೆಣ್ಮಕ್ಳಿಗೂ ಮದ್ವೆ ಅಂತ ಬರ್ಲಿ, ಹಬ್ಬ ಹರಿದಿನ ಯಾವುದೇ ಬಂದು ವರ್ಕ್ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಲ್ಲ. ಸೊ ಯಾವ್ದು ತುಂಬಾ ಫಾಸ್ಟ್ ಮೂವಿಂಗ್ ಇರುತ್ತೆ, ಯಾವ್ದು ತುಂಬಾ ಕೆಲಸ ನಡೀತಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಹೆಣ್ಮಕ್ಳು ಸ್ಟಾರ್ಟ್ ಮಾಡ್ಬೇಕಾಗಿರುತ್ತೆ. ಸೊ ನಿಮ್ಗೆ ಇದ್ರಲ್ಲಿ ಏನೇ ಕ್ವಶನ್ಸ್ ಇರಲಿ, ಏನೇ ಇದ್ರು ನನಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಆನ್ಸರ್ನ ಮಾಡ್ತೀನಿ. ಇಲ್ಲ ಅಂದ್ರೆ ಆನ್ಸರ್ ಮಾಡೋಕ್ಕಾಗಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಅದಕ್ಕೆ ಒಂದು ಒಳ್ಳೆ ವಿಡಿಯೋನ ಮಾಡಿ ಶೇರ್ ಮಾಡ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೆ ಆರಾಮಾಗಿ ನನ್ನಲ್ಲಿ ಕೇಳಿ. ಸೊ ಬಿಸ್ನೆಸ್ ಹೆಣ್ಮಕ್ಳಿಗಂತೂ ತುಂಬಾನೇ ಉಪಯೋಗ ಆಗುತ್ತೆ. ಸೊ ಇವಾಗ ನಾನು ಇನ್ ಮುಂದೆ ಬರ್ತಾ ಬರ್ತಾ ಇನ್ನು ಸೀಸನ್ ಸ್ಟಾರ್ಟ್ ಆಯಿತು. ಸೊ ಇದಕ್ಕೂ ಕೂಡ ಸೀಸನ್ ಇದೆ. ಸೀಸನ್ ಅಲ್ಲಿ ಎಷ್ಟು ಕೆಲಸ ಮಾಡ್ತೀವಿ, ಅನ್ ಸೀಸನ್ ಅಲ್ಲಿ ಹೆಂಗಿರುತ್ತೆ ಅನ್ನೋದು ಕೂಡ ತುಂಬಾ ಇದೆ. ಸೊ ಇದನ್ನು ಏನು ಪರ್ಮನೆಂಟ್ ಆಗೋದು ನಡೀತಾನೆ ಇರಲ್ಲ. ಸೊ ಸೀಸನ್ ಅಲ್ಲಿ ಸಖತ್ತಾಗಿ ನಡೆಯುತ್ತೆ. ಅನ್ ಸೀಸನ್ ಟೈಮಲ್ಲಿ ಒಂದು ಒನ್ ಒಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳು ಆರಾಮಾಗಿ ಕೆಲವೊಂದ್ಸಲ ಕೆಲಸನೇ ಇರೋದಿಲ್ಲ. ಸೊ ಆ ಟೈಮಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದು ಕೂಡ ಎನಿ ಟೈಮ್ ಅಂತ ಕೆಲಸ ಇರಲ್ಲ. ಸೊ ಸೀಸನ್ ಟೈಮಲ್ಲಿ ಸಖತ್ತಾಗಿ ಬರುತ್ತೆ, ಅನ್ ಸೀಸನ್ ಟೈಮಲ್ಲಿ ಸ್ವಲ್ಪ ಕಮ್ಮಿ ಬರುತ್ತೆ. ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಅಷ್ಟೇ, ಎಲ್ಲ ಕೆಲಸದಲ್ಲೂ ಸೀಸನ್ ಅನ್ ಸೀಸನ್ ಇರುತ್ತೆ. ಇವಾಗ ಶಾಪ್ ಅನ್ಕೊಳ್ಳಿ, ಒಂದು ಪ್ರಾವಿಷನ್ ಸ್ಟೋರ್ ಅನ್ಕೊಳ್ಳಿ, ಸೊ ಅಲ್ಲೂ ಕೂಡ ಅಷ್ಟೇನೆ ಮಾಮೂಲಿ ಡೈಲಿ ಕೆಲಸ ನಡೀತಾ ಇರುತ್ತೆ. ಸೊ ಹಬ್ಬ ಹರಿದಿನಗಳಲ್ಲಿ ಹೆಂಗೆ ಬಿಸ್ನೆಸ್ ಆಗುತ್ತೆ, ಒಬ್ಬಟ್ಟು ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ತಗೊಳ್ತಾರಲ್ಲ ಹಾಗೆ. ಸೊ ಕೆಲವೊಂದು ಟೈಮ್ಗಳಲ್ಲಿ ನಿಮಗೆ ಚೆನ್ನಾಗಿ ನಡೆಯುತ್ತೆ. ಸೊ ಅನ್ ಸೀಸನ್ ವರ್ಷದಲ್ಲಿ ಮಿನಿಮಮ್ ನಿಮಗೆ ಒಂದು ಎಂಟರಿಂದ ಒಂಬತ್ತು ತಿಂಗಳು ಸೀಸನ್ ಇರುತ್ತೆ. ಇದು ಮೂರು ತಿಂಗಳಿಂದ ಒಂದು ನಾಲ್ಕು ತಿಂಗಳವರೆಗೂ ಅನ್ ಸೀಸನ್ ಇರುತ್ತೆ. ಸೊ ಅದು ಮಧ್ಯದಲ್ಲಿ ಬರ್ತಾ ಬರ್ತಾ ಅದು ಕಾಮನ್, ಅದು ಏನು ಮಾಡೋಕ್ಕಲ್ಲ. ಸೊ ಸೀಸನ್ ಇದ್ದಾಗ ಚೆನ್ನಾಗಿ ಕೆಲಸ ಮಾಡ್ಕೊಳ್ಬೇಕು. ಒಂದು ಹೆಣ್ಣು ಮಗಳಾಗಿ ಹೇಗೆ ನಾವು ಮುಂದೆ ಬರಬೇಕು, ಯಾವ ಒಂದು ವೃತ್ತಿನ ಆಯ್ಕೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಇನ್ನು ಮುಂದೆ ಹಾಗೆ ನಿಮಗೆಲ್ಲ ಹೇಳ್ತಾ ಹೋಗ್ತೀನಿ. ನಿಮ್ಗೆ ಏನೇ ಡೌಟ್ಸ್ ನನಗೆ ಕೇಳಿ ಅಂತ ಹೇಳ್ತಾ, ಸೊ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.